ಕೆಲಸದಲ್ಲಿ ಬೇಡ ರಾಜಕೀಯ. ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘದ ವಾರ್ಷಿಕೋತ್ಸವದಲ್ಲಿ ಶಾಸಕ ಪಾಟೀಲ್ ಸಲಹೆ. 1.70 ಕೋಟಿ ಇದ್ದ ಲಿಂಗಾಯತರ ಸಂಖ್ಯೆ ಇಂದು 45 ಲಕ್ಷಕ್ಕೆ ಇಳಿದಿದೆ. ಈ ಬಗ್ಗೆ ಎಲ್ಲರೂ ಒಟ್ಟಾಗಬೇಕು. ಲಿಂಗಾಯತರು ಎಲ್ಲರೂ ಒಂದೇ ಎಂಬ ಸಂದೇಶವನ್ನು ಪ್ರದರ್ಶಿಸಬೇಕು ಎಂದು ಶಾಸಕ ಜಿಎಸ್ ಪಾಟೀಲ್ ಹೇಳಿದರು. ಪಟ್ಟಣದ ಗುರುಭವನದಲ್ಲಿ ರೋಣ ತಾಲೂಕ್ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ರೋಣ ತಾಲೂಕ್ ಪತ್ತನಿ ಸಹಕಾರ ಸಂಘದ 31ನೇ ವಾರ್ಷಿಕ ಸಭೆ ಉದ್ಘಾಟಿಸಿ ಅವರು ಮಾತನಾಡಿದರು. ಸಮಾಜದ ಅಭಿವೃದ್ಧಿ ಕೆಲಸಗಳಲ್ಲಿ ಯಾರೂ ರಾಜಕೀಯ ಮಾಡಬಾರದು. ಚುನಾವಣೆ ಬಂದಾಗ ರಾಜಕೀಯ ಮಾಡಿ, ಆದರೆ ವಿಪ ಸದಸ್ಯರು ಹಾಗೂ ಸಂಸದರು ಸಮುದಾಯ ಭವನ ನಿರ್ಮಾಣಕ್ಕಾಗಿ ಕೊಟ್ಟ ಅನುದಾನ ರಾಜಕೀಯ ಕಾರಣಗಳಿಗಾಗಿ ವಾಪಸ್ ಹೋಗಿದೆ. ಮುಂದೆ ಈ ರೀತಿ ಆಗದಂತೆ ಎಚ್ಚರವಹಿಸಿ. ಸಮುದಾಯ ಭವನಕ್ಕಾಗಿ ನಾನು ಕೂಡ 1 ಕೋಟಿ ರೂಪಾಯಿ ನೀಡುವ ಭರವಸೆ ನೀಡಿದ್ದೆ. ಅದರಂತೆ ಈಗ 25 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೇನೆ. ಆ ಹಣವನ್ನು ಈವರೆಗೂ ಉಪಯೋಗಿಸಿಕೊಂಡಿಲ್ಲ. ಅದು ಕೂಡ ಮೂರ್ನಾಲ್ಕು ತಿಂಗಳುಗಳಲ್ಲಿ ವಾಪಸ್ ಹೋಗುತ್ತದೆ. ಈ ಬಗ್ಗೆ ಎಚ್ಚರವಹಿಸಿ ಎಂದು ಸೂಚ್ಯವಾಗಿ ತಿಳಿಸಿದರು. ಕರ್ನಾಟಕ ಬಣಜಿಗ ಕ್ಷೇಮ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ರೂಡಗಿ ಮಾತನಾಡಿ, ಈಗ ನಡೆಯುತ್ತಿರುವ ಸಮೀಕ್ಷೆಯಲ್ಲಿ ಹಲವಾರು ಲೋಪಗಳಿವೆ. ಆದರೂ ಸಮಾಜ ಬಾಂಧವರು ಧರ್ಮ ಕಾಲಂನಲ್ಲಿ ಲಿಂಗಾಯತ್ ಎಂದು, ಜಾತಿ ಕಾಲಂನಲ್ಲಿ ಬಣಜಿಗ ಹಾಗೂ ಉಪಜಾತಿ ಕಾಲಂನಲ್ಲಿ ಬಣಜಿಗ ಎಂದು ಬರೆಯಿಸುವಂತೆ ತಿಳಿಸಿದರು. ಮಾಜಿ ಸಭಾಪತಿ ವೀರಣ್ಣ ಮತ್ತಿಕಟ್ಟಿ, ರೋಣ ತಾಲೂಕ್ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಮುತ್ತಣ್ಣ ಸಂಗಳತ್, ಸಹಕಾರಿ ಪತ್ತನ ಅಧ್ಯಕ್ಷ ಸೋಮಲಿಂಗಪ್ಪ ಚೇರದ್ ಅಧ್ಯಕ್ಷತೆ ವಹಿಸಿದರು. ಅಂದಪ್ಪ ಜವಳಿ, ವೀರಣ್ಣ ಶೆಟ್ಟರ್, ಉಮೇಶ್ ಗೌಡ್ರ ಪಾಟೀಲ್, ಈಶಣ್ಣ ಮುನುವಳ್ಳಿ, ಸಂಗಪ್ಪ ಮೆಣಸಿನಕಾಯಿ, ಬಸವರಾಜ್ ಕೊಟಗಿ, ರೂಪಾ ಅಂಗಡಿ, ಶಿವಯೋಗಿ ಜಕ್ಕಲಿ, ಶಿವಣ್ಣ ಯಾವಗಲ್, ಸಿಎಸ್ ಗದಗ್, ಬಸವರಾಜ್ ರೂಡ್ಗಿ, ವಿಜಯಲಕ್ಷ್ಮಿ ಕೊಟಗಿ, ಶಿವಕುಮಾರ್ ಕಲಹಾಳ್, ಜಗದೀಶ್ ಭಜಂತ್ರಿ, ಅಶೋಕ್ ಜಕ್ಕಲಿ, ಬಸವರಾಜ್ ಅಳಗವಾಡಿ, ಕಿರಣ್ ಚನ್ವೀರ್ ಶೆಟ್ಟರ್, ರವಿ ಶಂಗನ್ಬಶೆಟ್ಟರ್, ಆನಂದ್ ಜಂಗಳಿ, ಶಿವಕುಮಾರ್ ಹಲ್ಲೂರ್, ಹುಚ್ಚೇಶ್ ಜವಳಿ ಇತರರು ಇದ್ದರು.